ವಸುಂಧರಾ ಮೇಡಂ ಕ್ಲಾಸಿಗೆ ಹೋಗುವಾಗ ಎಲ್ಲ ಮಕ್ಕಳು ತುಂಬಾ ಸಂತೋಷವಾಗಿದ್ರು. ವಸುಂಧರಾ ಮೇಡಂ ಬಂದ ತಕ್ಷಣ ಭಯಪಡುವಂತಹ ಮಕ್ಕಳು ಆ ದಿನ ಸಂತೋಷವಾಗಿರುವುದನ್ನು ನೋಡಿ ವಸುಂಧರಾ ಮೇಡಂ ಆಶ್ಚರ್ಯಪಟ್ರು. ಅಷ್ಟರಲ್ಲಿ ಹೊರಗಿನಿಂದ ಗೋಪಾಲ್, ಮೇಡಂ, ನಾನು ಒಳಗಡೆ ಬರ್ಬೋದಾ? ಅರೆ ಗೋಪಾಲ್, ಏನಾಯಿತು? ಯಾಕೆ ಇವತ್ತು ಇಷ್ಟು ಲೇಟಾಗಿ ಬಂದಿದೀಯಾ? ಮೇಡಂ, ದಾರಿಯಲ್ಲಿ ಬರುವಾಗ ನಮ್ಮ ಅಮ್ಮ ಮಾಡಿದ ಟಿಫಿನ್ ನನಗೆ ಯೋಚನೆ ಆಯಿತು, ಅದಕ್ಕೆ ಹೋಗಿ ತಿಂದು ಬಂದೆ, ಅದಕ್ಕೆ ಲೇಟ್ ಆಯಿತು ಮೇಡಂ. ವಾರೇವಾ, ಪರವಾಗಿಲ್ವೇ, ಸರಿ ಸರಿ ಆಯ್ತು, ಒಳಗೆ ಬಾ. ಮೇಡಂ, ನೀವು ಎಲ್ಲಿ ಹೊಡಿತೀರಾ ಅಂತ ತುಂಬಾ ಭಯದಲ್ಲಿ ಬಂದೆ. ಅಯ್ಯೋ ಗೋಪಾಲ್, ನೀನೆಲ್ಲ ಶ್ರೀಮಂತ ಮನೆ ಹುಡುಗ, ನಿನ್ನನ್ನು ಹೊಡೆದ್ರೆ ಅದು ನಮಗೂ ಕೂಡ ಮುಂದೆ ತೊಂದರೆ ಆಗುತ್ತೆ. ಸರಿ, ಇನ್ಮುಂದೆ ಕಾಲರ್ನ ಮೇಲೆ ಮಾಡ್ಕೊಂಡು ಆರಾಮವಾಗಿ ಓಡಾಡು, ಸರಿಯಾ? ಹಾ ಸರಿ ಮೇಡಂ. ಹಾಗೆ ಅಂತ ಗೋಪಾಲ್ ಕ್ಲಾಸ್ ರೂಮ್ ಒಳಗೆ ಬಂದ. ಹೀಗೆ ಗೋಪಾಲ್ ಬಂದ ಸ್ವಲ್ಪ ಸಮಯದ ನಂತರ ಟೀಚರ್ ಪಾಠ ಮಾಡಲಾರಂಭಿಸಿದ್ರು. ಅಷ್ಟರಲ್ಲಿ ಶ್ರೀಮಂತ ಹುಡುಗಿ ಹಾಸಿನಿ ಕ್ಲಾಸ್ ರೂಮ್ ಒಳಗೆ ಬಂದ್ಲು. ವಸುಂಧರಾ ಮೇಡಂಗೆ ಕೂಡ ಹೇಳದೆ ಕ್ಲಾಸ್ ರೂಮ್ ಒಳಗೆ ಬಂದು ಕೂತ್ಕೊಂಡ್ಲು. ಏನಮ್ಮ, ನಾನೊಬ್ಳು ಟೀಚರ್, ಇಲ್ಲಿ ನಿಂತು ಪಾಠ ಮಾಡ್ತಾ ಇದ್ದೀನಿ, ನನ್ ಜೊತೆ ಪರ್ಮಿಷನ್ ಕೇಳದೆ ನೀನು ಒಳಗೆ ಬಂದಿದೀಯಾ? ಇಲ್ಲಿ ನೋಡಿ ಮೇಡಮ್, ನೀವು ಜಸ್ಟ್ ಟೀಚರ್ ಮಾತ್ರ, ನನ್ ಜೊತೆ ಮಾತಾಡ್ಲಿಕ್ಕೆ ನಿಮ್ಗೆ ಯಾವ ರೂಲ್ಸ್ ಕೂಡ ಇಲ್ಲ. ನೀವು ನಿಮ್ ಕೆಲ್ಸ ಮಾಡಿ, ನನ್ ಜೊತೆ ಸುಮ್ನೆ ಬಾಯಿ ಬಡ್ದು ಏನು ಪ್ರಯೋಜನ ಇಲ್ಲ. ಇಲ್ಲಿ ನೋಡಮ್ಮ, ಇಷ್ಟೊಂದು ದುರಂಕಾರದಿಂದ ಮಾತಾಡಿದ್ರೆ ನಾನು ಏನ್ ಮಾಡ್ತೀನಿ ಅಂತ ಗೊತ್ತು ತಾನೆ? ಹೌದು, ಇಷ್ಟಕ್ಕೂ ನಿಮ್ ತಂದೆ ಏನ್ ಮಾಡ್ತಿದ್ದಾರೆ? ಟೀಚರ್, ಅವ್ರ ತಂದೆ ದೊಡ್ಡ ವ್ಯಾಪಾರಿ, ಅವರಿಗೆ ದೊಡ್ಡ ಮನೆ, ಕಾರು, ಬಂಗ್ಲೆ ಎಲ್ಲ ಇದೆ, ಅದಕ್ಕೆ ಅವಳು ಹಣದ ದುರಂಕಾರದಿಂದ ಮಾತಾಡ್ತಿದ್ದಾಳೆ. ಓಹೋ, ಅದಕ್ಕೆನಾ ಈ ರೀತಿ ಮಾತಾಡ್ತಾ ಇರೋದು? ಸರಿಯಮ್ಮ, ನಾನು ನಿನ್ನ ಏನು ಹೇಳಲ್ಲ, ನೀ ನನ್ನ ಏನು ಹೇಳದ್ ಬೇಡ, ಪಾಠ ಮಾಡ್ತೀನಿ ಕೇಳ್ಕೊಂಡಿರು. ಹೀಗೆ ಪಾಠವನ್ನು ಮಾಡ್ತಾ ಇದ್ರು ವಸುಂಧರಾ ಮೇಡಮ್. ಅಷ್ಟರಲ್ಲಿ ವೆಣ್ಣಿಲಾ ಬಂದ್ಲು. ಬೇಗ ಬೇಗ ಓಡಿ ಬಂದ ಕಾರಣ ಅವಳ ಮೈಯೆಲ್ಲ ಬೆವರಿತ್ತು. ಅವಳ ಬಟ್ಟೆ ಅಷ್ಟೇನೂ ಸರಿ ಇರ್ಲಿಲ್ಲ. ಅವಳನ್ನು ನೋಡಿ ಕೋಪದಿಂದ ವಸುಂಧರಾ ಮೇಡಮ್, ಏನಮ್ಮ, ಯಾಕೆ ಇವತ್ತು ಇಷ್ಟೊಂದು ಲೇಟಾಗಿ ಬಂದಿದೀಯಾ? ಹಾಗೆ ತಿರುಗಿ ನಿನ್ ಮನೆಗೆ ಹೋಗು, ಕ್ಲಾಸ್ ರೂಮ್ ಒಳಗೆ ಬರ್ಬೇಡ ನೀನು. ಮೇಡಮ್, ದಯವಿಟ್ಟು ನನ್ನ ಮಾತು ಕೇಳಿ ಮೇಡಮ್. ಮನೆಯಲ್ಲಿ ಕೆಲಸ ಮಾಡಿ ನನ್ನ ತಂದೆಗೆ ಸಹಾಯ ಮಾಡಿ ಬರುವಷ್ಟರಲ್ಲಿ ಇಷ್ಟೊಂದು ಸಮಯ ಆಗ್ಬಿಡ್ತು ಮೇಡಮ್. ಓ, ನೀನು ನಿಮ್ಮ ತಂದೆಗೆ ಸಹಾಯ ಮಾಡಿ ಬಂದಾ? ಹೌದು, ನಿಮ್ಮ ತಂದೆಗೆ ಏನ್ ಸಹಾಯ ಮಾಡಿದೆ? ಮೇಡಮ್, ನಮ್ಮ ತಂದೆ ಒಂದು ಸಣ್ಣ ತಳ್ಳು ಅಂಗಡಿ ಇಟ್ಕೊಂಡಿದ್ದಾರೆ, ಇಡ್ಲಿ ವ್ಯಾಪಾರ ಮಾಡ್ತಾರೆ. ಇಡ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಸಹಾಯ ಮಾಡಿದೆ. ಹಾಗಾದ್ರೆ ನೀನು ಆ ಗಾಡಿ ಹತ್ರನೇ ಇರ್ಬೇಕಾಗಿತ್ತು, ಯಾಕೆ ಕ್ಲಾಸಿಗೆ ಬಂದೆ? ನಿನ್ನಂತವ್ರು ಇರೋದ್ರಿಂದನೇ ಈ ಶಾಲೆಗೆ ಗೌರವನೇ ಇಲ್ಲದೆ ಹೋಯಿತು. ದೊಡ್ಡದಾಗಿ ಓದ್ತೀನಿ ಅಂತ ಬಂದಿದ್ದಾಳೆ ಈ ಮಹಾತಾಯಿ. ಅವಳ ಬಟ್ಟೆ ನೋಡು ಹೇಗಿದೆ ಅಂತ, ಮುಖ ಎಲ್ಲ ನೋಡು ಹೇಗೆ ಬೆವರಿದೆ ಅಂತ. ಹೋಗೆ ಹೋಗಿ ಮುಖ ತೊಳ್ಕೊಂಬಾ. ಸರಿ ಮೇಡಮ್. ಹೀಗೆ ವೆಣ್ಣಿಲಾ ವಸುಂಧರಾ ಮೇಡಮ್ ಮಾತು ಕೇಳಿ ತುಂಬಾನೇ ಬೇಜಾರಾದ್ಲು. ಹೀಗೆ ವೆಣ್ಣಿಲಾ ಟೀಚರ್ ಹೇಳಿದ ಹಾಗೆ ಕೈಕಾಲ್ ಮುಖ ತೊಳ್ಕೊಂಡು ಬಂದು ಕ್ಲಾಸ್ ರೂಮಲ್ಲಿ ಕೂತ್ಲು. ಅವಳ ಪಕ್ಕ ಯಾವ ಮಕ್ಕಳು ಕೂರಲು ಕೂಡ ಇಷ್ಟಪಡೋದಿಲ್ಲ. ಅವಳ ಮೇಲೆ ಬರುವ ಬೆವರು ವಾಸನೆಯನ್ನು ನೋಡಿ ಕೆಲವು ಮಕ್ಕಳು ಮೂಗನ್ನು ಮುಚ್ಕೊಳ್ತಾ ಇದ್ರು. ಅಷ್ಟರಲ್ಲಿ ಗೋಪಾಲ್, ಮೇಡಮ್, ಇಲ್ಲಿ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ, ನಾವು ಇಲ್ಲಿಂದ ಹೊರಟು ಹೋಗೋದಾ?
ಅರೆ ಗೋಪಾಲ್, ನೀನ್ಯಾಕಪ್ಪ ಹೊರಟೋಗ್ತೀಯಾ? ಹಾಗಾದ್ರೆ ಈ ದುರ್ವಾಸನೆಗೆ ಏನ್ ಮಾಡೋದು? ಇಲ್ ನೋಡಮ್ಮ, ನಿನ್ನ ಹೆಸರು ಏನು? ವೆಣ್ಣಿಲಾ ತಾನೇ? ಹೌದು ಮೇಡಮ್. ಅಲ್ಲಿ ನೋಡು, ನೀನಲ್ಲಿ ಕೂತ್ಕೋಬೇಡ, ಈ ಕಡೆ ಬಾಗಿಲತ್ರ ಬಂದು ಸೈಡಲ್ಲಿ ನಿಂತ್ಕೊಂಡು ಪಾಠ ಕೇಳು. ಯಾಕೆ ಮೇಡಮ್, ನಾನೇನ್ ಮಾಡ್ದೆ? ನನಗೆ ಯಾಕೆ ಪನಿಷ್ಮೆಂಟ್ನ ಕೊಡ್ತಾ ಇದ್ದೀರಾ? ಹೇಳಿದ್ನ ಕೇಳ್ಬೇಕು, ನನಗೆ ಎದುರು ಮಾತು ಮಾತಾಡ್ತೀಯ ನೀನು? ನಿನ್ನ ಬಟ್ಟೆ ಎಲ್ಲ ಬೆವ್ರು ವಾಸನೆ ಇರೋದ್ರಿಂದ ಯಾರಿಗೂ ಸರಿಯಾಗಿ ಕೂತ್ಕೊಂಡು ಪಾಠ ಕೇಳಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಎದ್ದು ಹೊರಗೋಗಿ ನಿಂತ್ಕೊಂಡು ಪಾಠ ಕೇಳು. ಎದ್ದೇಳು ಬೇಗ, ಇಲ್ಲದಿದ್ರೆ ನಾನು ಏನ್ ಮಾಡ್ತೀನಿ ಅಂತ ಗೊತ್ತು ತಾನೇ? ವಸುಂಧರ ಮೇಡಮ್ ಹಾಗೆ ಹೇಳ್ತಾ ಇರುವ ಕಾರಣ ವೆಣ್ಣಿಲ ಎದ್ದು ಹಿಂದೆ ನಿಂತ್ಕೊಂಡು ಪಾಠ ಕೇಳ್ತಾ ಇದ್ಲು. ವೆಣ್ಣಿಲನ ನೋಡಿ ಹಾಸಿನಿ, ಗೋಪಾಲ್, ಉಳಿದ ಮಕ್ಕಳೆಲ್ಲ ನಗ್ತಾ ಇದ್ರು. ಎಲ್ಲ ಮಕ್ಕಳು ವೆಣ್ಣಿಲನ ನೋಡಿ ನಗ್ತಾ ಇರುವುದರಿಂದ ವೆಣ್ಣಿಲ ಕಣ್ಣೀರಾಗ್ತಾ ಇದ್ಲು. ಹೀಗೆ ಸಂಜೆಯಾದಾಗ, ಮೇಡಮ್, ಇಂಡಿಪೆಂಡೆನ್ಸ್ ಡೇ ಎಲ್ರಿಗೂ ರಜೆ ಅಲ್ವಾ? ಓಹೋ, ಅದಕ್ಕೆನಾ ನೀವೆಲ್ಲರೂ ತುಂಬಾ ಸಂತೋಷದಲ್ಲಿ ಇದ್ದಿದ್ದು? ನಾನು ಹೇಳಲಿಕ್ಕೆ ಮರ್ತೋಯ್ತು, ನಾಳೆ ಇಂಡಿಪೆಂಡೆನ್ಸ್ ಡೇ ತುಂಬಾ ಪ್ರೋಗ್ರಾಮ್ಗಳಿದೆ, ಹಾಗೇನೆ ಫ್ಯಾಷನ್ ಶೋ ಕಾಂಪಿಟೇಷನ್ ಕೂಡ ಇದೆ. ಅದರಿಂದ ನೀವು ಎಲ್ಲರೂ ನಾಳೆ ಚೆನ್ನಾಗಿರುವ ಬಟ್ಟೆ ಹಾಕೊಂಡು ಬೇಗನೆ ಬರಬೇಕು, ಪ್ರಾರ್ಥನೆ ಎಲ್ಲ ಇದೆ. ಆ ಸರಿ ಮೇಡಮ್, ಕೊನೆಯಲ್ಲಿ ಚಾಕ್ಲೇಟ್ ಕೊಡ್ತಾರಲ್ವಾ? ನೀನು ತಿನ್ನದ್ ಬಗ್ಗೆನೇ ಮಾತಾಡ್ತಾ ಇರು, ಖಂಡಿತ ಕೊಡ್ತಾರೆ ಕಣೋ. ಹಾಗೆ ಹೇಳಿ ವಸುಂಧರ ಮೇಡಮ್ ಕ್ಲಾಸ್ ರೂಮಿಂದ ಹೊರಗಡೆ ಹೋದ್ರು. ಎಲ್ಲರೂ ಹೋದ ನಂತರ ವೆಣ್ಣಿಲ ಮನೆಗೆ ಹೋದ್ಲು. ಮನೆಯಲ್ಲಿ ವೆಣ್ಣಿಲನ ತಾಯಿ ಸಾವಿತ್ರಿ, ಏನಮ್ಮ ವೆಣ್ಣಿಲ, ಈ ಕಡೆ ಬಾ, ಇಲ್ಲಿ ಬಂದು ಈ ಫ್ಲಾಗ್ನ ಲೆಕ್ಕ ಮಾಡು, ನಾಳೆ ಇದನ್ನ ಮಾರಾಟ ಮಾಡಬೇಕು, ನಮಗೆ ತುಂಬಾ ಹಣ ಸಿಗುತ್ತೆ. ಅಮ್ಮ, ನಾಳೆ ನಮ್ಮ ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ಪ್ರೋಗ್ರಾಮ್ ಇದೆ, ನಾಳೆ ನಾನು ಹೋಗ್ಬೇಕು, ಇದನ್ನ ಮಾರಕ್ಕಾಗಲ್ಲ. ಎಲ್ಲರಿಗೂ ರಜೆ ತಾನೇ, ಕೆಲಸ ಮಾಡ್ಬೇಕು ಅಂತ ಏನೇನೋ ಕಾರಣ ಹೇಳ್ತಾ ಇದ್ದೀಯಾ? ಅಮ್ಮ, ನಾನು ಹೇಳೋದು ನಿಜ, ನಾಳೆ ಫ್ಯಾಷನ್ ಶೋ ಕಾಂಪಿಟೇಷನ್ ಕೂಡ ಇದೆ, ನಾಳೆ ನಾನು ಚೆನ್ನಾಗಿರುವ ಬಟ್ಟೆ ಹಾಕೊಂಡೋಗ್ಬೇಕು. ನೀನು ನನ್ನ ಬಟ್ಟೆ ಸರಿಯಾಗಿ ಒಗ್ದೇ ಇಲ್ಲ, ವಾಸನೆ ಬರ್ತಾ ಇತ್ತು, ಎಲ್ಲರೂ ಇವತ್ತು ನನ್ನ ನೋಡಿ ನಗ್ತಾ ಇದ್ರು ಗೊತ್ತಾ? ನಿನ್ನ ನೋಡಿ ನಗದೆ ಇನ್ನೇನ್ ಮಾಡ್ತಾರೆ? ನಿಮ್ ತಂದೆ ಸಂಪಾದನೆ ಮಾಡ್ಕೊಂಡು ಬಂದು ಕೊಡುವ ಹಣದಲ್ಲಿ ಇಷ್ಟೇ ಮಾಡಕ್ಕಾಗೋದು, ಇನ್ನೇನ್ ಮಾಡಕ್ಕಾಗಲ್ಲ. ಅಮ್ಮ, ನಾಳೆ ಶಾಲೆಗೆ ಹಾಕೊಂಡೋಗ್ಲಿಕ್ಕೆ ನನ್ನ ಹತ್ರ ಒಳ್ಳೆ ಬಟ್ಟೆ ಇಲ್ಲ, ಒಳ್ಳೆ ಬಟ್ಟೆನ ತೆಗೆದುಕೊಡ್ತೀರಾ? ಸರಿಯಾಗೋಯ್ತಮ್ಮ ನಿನ್ ಮಾತು. ಇಲ್ಲಿ ತಿನ್ಲಿಕ್ಕೆ ಅನ್ನ ಇಲ್ಲಂತೆ, ಅದ್ರಲ್ಲಿ ನಿನ್ಗೆ ಹೊಸ ಬಟ್ಟೆನಾ? ನಿಮ್ಮಪ್ಪ ನನಗೆ ಹೊಸ ಸೀರೆ ಕೊಡಿಸಿ ಸುಮಾರು 6 ತಿಂಗಳೇ ಕಳೆದೋಯ್ತು. ನಿನಗೆ ಆದ್ರೂ ಹಬ್ಬಕ್ಕೆ ಒಂದೊಂದು ಬಟ್ಟೆ ಆದ್ರೂ ತೆಗೆದು ಕೊಡ್ತಾರೆ. ಇಷ್ಟು ಕಷ್ಟದಲ್ಲಿ ನೀನು ಹೊಸ ಬಟ್ಟೆ ಬೇರೆ ಕೇಳ್ತಾ ಇದ್ದೀಯ. ಕಳೆದ ವರ್ಷ ಹಾಕೊಂಡೋದೆ ಅಲ್ಲ, ಅದೇ ಬಟ್ಟೆನ ಈ ಸಲ ಕೂಡ ಹಾಕೊಂಡೋಗು. ಅಮ್ಮ, ಆ ಬಟ್ಟೆ ತುಂಬಾ ಸಣ್ಣದಾಯ್ತಮ್ಮ, ಅದು ಹಾಕೊಂಡೋಗಕ್ಕಾಗಲ್ಲ.
ಸಾಕು, ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀಯಾ? ಈ ವರ್ಷ ನೀನು ಅದೇ ಬಟ್ಟೆನೇ ಹಾಕೊಂಡೋಗ್ಬೇಕು, ಮತ್ತೆ ಮತ್ತೆ ಹೊಸ ಬಟ್ಟೆ ಅಂತ ಕೇಳ್ಬೇಡ. ಹಾಗೆ ಸಾವಿತ್ರಿ ಬೊಬ್ಬೆ ಹಾಕಿದಾಗ ವೆಣ್ಣಿಲ ಏನು ಮಾತನಾಡದೆ ಅವಳ ರೂಮಿಗೆ ಹೋದ್ಲು. ಹೀಗೆ ಅವಳ ತಾಯಿ ಹೇಳಿದ ಹಾಗೆ ಮರುದಿನ ವೆಣ್ಣಿಲ ಹಳೆಯ ಬಟ್ಟೆಯನ್ನು ಹಾಕಿಕೊಂಡು ಶಾಲೆಗೆ ಹೋದ್ಲು. ಶಾಲೆಗೆ ಹೋಗಿ ನೋಡಿದಾಗ ಉಳಿದ ಮಕ್ಕಳೆಲ್ಲ ಚೆನ್ನಾಗಿರುವ ಬಟ್ಟೆಯನ್ನು ಹಾಕಿದ್ರು. ಅದನ್ನು ನೋಡಿ ವೆಣ್ಣಿಲ ತಲೆ ತಗ್ಗಿಸಿ ನಿಂತ್ಲು. ವೆಣ್ಣಿಲನ ನೋಡಿದ ಗೋಪಾಲ್ ಮತ್ತು ಹಾಸಿನಿ, ಲೇ ಗೋಪಾಲ್, ಅಲ್ ನೋಡು, ಕೊಳಚೆ ಬಂದ್ಬಿಟ್ಲು. ಇವತ್ತು ಮೇಡಮ್ ಇಲ್ವಲ್ಲ, ನಾವೇ ಇವಳನ್ನ ಒಂದ್ ಆಟ ಆಡ್ಸೋಣ. ಮೊದ್ಲು ಅವಳನ್ನ ಕರಿಯೋ. ಏ ವೆಣ್ಣಿಲ, ನಿನ್ನನ್ನೇ ಕರಿತಾ ಇರೋದು, ಬಾ ಇಲ್ಲಿಗೆ. ಆ ಹೇಳು ಗೋಪಾಲ್, ಯಾಕೆ ನನ್ನ ಕರೆದಿದ್ದು? ನಿನ್ನ ನೋಡಿ ಭಿಕ್ಷೆ ಎತ್ತುವ ಹುಡುಗಿ ಅಂತ ಕರ್ದೆ. ಓ ನೀನಾ? ಭಿಕ್ಷೆ ಹಾಕೋಣ ಅಂತಾನೆ ಕರ್ದಿದ್ದು, ನೋಡಿದ್ರೆ ನೀನು. ಏನೇ ವೆಣ್ಣಿಲ, ಈ ರೀತಿಯಾಗಿ ಯಾಕೆ ಶಾಲೆಗೆ ಬರ್ತೀಯ? ನಾನು ನಿನ್ಗೆ ಒಂದು ಸಲಹೆ ಕೊಡ್ತೀನಿ, ಅದ್ರ ಪ್ರಕಾರ ಹೋದ್ರೆ ಹಣ ಸಿಗುತ್ತೆ. ವೆಣ್ಣಿಲ, ಹೇಳೋದಾ? ಬಾಯಿ ತೆಗ್ದು ಮಾತಾಡು. ಆ ಏನ್ ಕೆಲ್ಸ ಹಾಸಿನಿ? ಆ ಅದಾ, ಇಲ್ಲೇ ಪಕ್ಕದಲ್ಲಿ ರೈಟಿಗೆ ಹೋದ್ರೆ ಅಲ್ಲಿ ಒಂದ್ ದೊಡ್ಡ ದೇವಸ್ಥಾನ ಇದೆ. ಅಲ್ಲೋಗಿ ನೀನು ಒಂದ್ ತಟ್ಟೆ ಹಿಡ್ಕೊಂಡು ಅಮ್ಮ ಅಯ್ಯ ಅಂತ ಕರಿಬೇಕಾದ ಅವಶ್ಯಕತೆ ಕೂಡ ಇಲ್ಲ. ಸುಮ್ನೆ ಕೂತ್ಕೊಂಡ್ರೆ ಸಾಕು, ನಿನ್ನ ನೋಡಿದ ತಕ್ಷಣ ಅವರು ಇವಳು ಸರಿಯಾದ ಭಿಕ್ಷುಕಿ ಅಂತ ಹಣ ಹಾಕ್ತಾರೆ. ಹಾಸಿನಿ, ಸರಿಯಾದ ಬುದ್ಧಿ ಹೇಳ್ದೆ ಅವಳಿಗೆ. ಇಲ್ಲಿ ನೋಡು ವೆಣ್ಣಿಲ, ಹಾಸಿನಿ ಹೇಳಿದ ರೀತಿ ಮಾಡಿದ್ರೆ ನೀನ್ ಕೂಡ ನಮ್ಮ ಹಾಗೆ ಶ್ರೀಮಂತಿ ಆಗ್ತೀಯಾ. ಹಾಸಿನಿಯಾಗಿ ಹೇಳಿದಾಗ ವೆಣ್ಣಿಲನಿಗೆ ತುಂಬಾನೇ ಕೋಪ ಬಂತು. ಕೋಪದಿಂದ ಬೈದ್ಲು, ನೀವು ಯಾವಾಗ್ಲೂ ಹೀಗೇನಾ? ನನ್ನ ಯಾವಾಗ್ಲೂ ಕೇವಲ ಮಾಡ್ತಾನೆ ನೋಡ್ತೀರಾ? ಹಾಗೆ ಅಂತ ವೆಣ್ಣಿಲ ಹೇಳ್ತಾ ಇದ್ದಾಗ ವಸುಂಧರ ಮೇಡಂ ಅವಳನ್ನು ನೋಡಿ ಅಲ್ಲಿಗೆ ಬಂದು ಅವಳನ್ನು ಬೈತಾ ಇದ್ರು. ಇಲ್ಲಿ ಇಂಡಿಪೆಂಡೆನ್ಸ್ ಪ್ರೋಗ್ರಾಮ್ ಎಲ್ಲ ನಡೀತಾ ಇದೆ, ಇಲ್ಲಿ ಬಂದು ನೀನು ಜಗಳ ಮಾಡ್ತಾ ಇದ್ದೀಯಾ? ಇವತ್ತು ಕೂಡ ಈ ದರಿದ್ರ ಬಟ್ಟೆನೆ ಹಾಕೊಂಬಂದ? ಈ ಬಟ್ಟೆನ ಹೊಗ್ದಾ ಇಲ್ವಾ? ಮೇಡಮ್, ಇವಳು ನೋಡಿ ಮೇಡಮ್, ನಮ್ನ ಬೈತಾ ಇದ್ದಾಳೆ. ಆ ಹೌದು ಮೇಡಮ್, ಇವಳಿಗೆ ಅಹಂಕಾರ ಜಾಸ್ತಿ, ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ. ನನಗೆ ಯಾಕೇನೆ ಅಹಂಕಾರ, ನಿನಗೇನೆ ಅಹಂಕಾರ. ಹೀಗೆ ವೆಣ್ಣಿಲ ಹಾಸಿನಿಯನ್ನು ಬೈತಾ ಇದ್ಲು. ವಸುಂಧರ ಮೇಡಮ್ಗೆ ಕೋಪ ಬಂದು ವೆಣ್ಣಿಲನ ಒಡೆದ್ರು. ಏಟನ್ನು ತಿಂದಂತಹ ವೆಣ್ಣಿಲ ತುಂಬಾ ದುಃಖಪಟ್ಲು. ಎಲ್ಲರೂ ಅವಳನ್ನು ನೋಡಿ ನಗ್ತಾ ಇದ್ರು. ಅಷ್ಟರಲ್ಲಿ ಫ್ಯಾಷನ್ ಡ್ರೆಸ್ ಕಾಂಪಿಟೇಷನ್ ನಡೀತಾ ಇತ್ತು. ಎಲ್ಲರೂ ಅವರವರು ಹಾಕೊಂಡಿರುವ ಬಟ್ಟೆಯನ್ನು ಹಾಕೊಂಡು ನಡೀತಾ ಇದ್ರು. ಆ ಕಡೆ ವೆಣ್ಣಿಲ ಮಾತ್ರ ತುಂಬಾ ದುಃಖದಲ್ಲಿದ್ಲು. ಆಗ ಅಲ್ಲಿ ಬಂದ ಪ್ರಿನ್ಸಿಪಲ್, ಇಲ್ಲಿ ನೋಡಿ ಮಕ್ಳೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ನ ಕೊಡ್ತಾ ಇದ್ದೀವಿ. ಆ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ಬೇರೆ ಯಾರಿಗೂ ಅಲ್ಲ, ವೆಣ್ಣಿಲನಿಗೆ. ವೆಣ್ಣಿಲ, ಎರಡು ಮಾತೇಳಮ್ಮ. ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ದೇಶಕ್ಕೆ ಬಂದಿದೆ, ಆದ್ರೆ ನನ್ನಂತ ಮಕ್ಕಳಿಗೆ ಬರ್ಲೇ ಇಲ್ಲ. ಇದು ಶಾಲೆ, ಎಲ್ಲರೂ ಇಲ್ಲಿ ಒಂದೇ ರೀತಿ ಇರಬೇಕು. ತಾರತಮ್ಯ ನೋಡದೆ ಎಲ್ಲರೂ ಒಗ್ಗಟ್ಟಿನಿಂದ ಇರುವುದೇ ಪಾಠಶಾಲೆ.
ಆದ್ರೆ ಇಲ್ಲಿ ಮಾತ್ರ ಬಡವ ಶ್ರೀಮಂತ ಅಂತ ತಾರತಮ್ಯ ನೋಡ್ತಿದ್ದಾರೆ. ದರಿದ್ರದಿಂದ ಕೆಲವರು ಬಡವರಾಗಿ ಇರ್ಬೋದು, ಅದೃಷ್ಟದಿಂದ ಕೆಲವರು ಶ್ರೀಮಂತರಾಗಿ ಕೂಡ ಇರ್ಬೋದು. ಆದರೆ ಆ ಸಂಬಂಧಗಳನ್ನು ನೋಡದೆ ಎಲ್ಲರೂ ಒಗ್ಗಟ್ಟಿನಿಂದ ಇರುವುದೇ ಪಾಠಶಾಲೆ. ಈ ಶಾಲೆಗೆ ಪ್ರತಿದಿನ ನಾನು ಸರಿಯಾಗಿ ಬರ್ತಾ ಇದ್ದೀನಿ. ಯಾಕೆ ಅಂದ್ರೆ ಈ ಶಾಲೆಯಲ್ಲೇ ನಾವು ಎಲ್ಲವನ್ನೂ ಕಲಿಯುವುದು. ಹೀಗೆ ವೆಣ್ಣಿಲನ ಮಾತು ಕೇಳಿ ಎಲ್ಲರೂ, ಪ್ರಿನ್ಸಿಪಲ್ ಕೂಡ ಕೈ ಚಪ್ಪಾಳೆಯನ್ನು ತಟ್ಟಿದ್ರು. ಆಗ ವಸುಂಧರ ಮೇಡಂ ವೆಣ್ಣಿಲನ ಹತ್ತಿರ ಕರೆದು, ವೆಣ್ಣಿಲಾ, ಈ ದಿನ ನೀನು ತುಂಬಾ ಚೆನ್ನಾಗಿ ಮಾತಾಡ್ದೆ. ನಾನು ಕೂಡ ನಿನ್ ಮನ್ಸು ಬೇಜಾರಾಗುವ ರೀತಿ ಮಾತಾಡಿದ್ದೀನಿ. ನಿನ್ನ ಬಟ್ಟೆಯನ್ನು ನೋಡಿ ಅವಮಾನ ಮಾಡಿದ್ದೀನಿ. ನಾನು ಮಾಡಿದ ತಪ್ಪಿನಿಂದ ನಿನಗೆ ಒಂದು ಸಣ್ಣ ಬಹುಮಾನ ಕೊಡ್ಬೇಕು ಅಂತ ಬಂದಿದ್ದೀನಿ. ತಗೋ ವೆಣ್ಣಿಲ, ಬೇಡ ಅಂತ ಹೇಳದೆ ತಗೋ. ಹಾಗೆ ಹೇಳಿ ಹೊಸ ಬಟ್ಟೆಯನ್ನು ಕೊಟ್ರು. ಮೇಡಮ್, ನನಗೆ ತುಂಬಾ ಸಂತೋಷ ಆಗ್ತಿದೆ. ಕೆಲವು ಮಾತುಗಳನ್ನು ಹೇಳಿ ನಿನ್ನ ಮನಸ್ಸು ಬೇಜಾರಾಗುವ ರೀತಿ ಮಾಡಿದ್ದೀನಿ. ಇನ್ ಮುಂದೆ ಯಾವಾಗ್ಲೂ ಹೀಗೆ ಮಾಡೋದಿಲ್ಲ. ನೀನೇ ನನ್ನ ಬೆಸ್ಟ್ ಸ್ಟೂಡೆಂಟ್. ಹೀಗೆ ವಸುಂಧರ ಮಾತಾಡುವಾಗ ಪ್ರಿನ್ಸಿಪಲ್ ಅವರನ್ನು ನೋಡಿ, ನೀನು ಇಷ್ಟೊಂದು ಮಾತಾಡ್ತೀಯ ಅಂದ್ರೆ ನೀನು ಎಷ್ಟು ಕಷ್ಟ ಅನುಭವಿಸಿದೀಯಾ ಅಂತ ನಂಗೆ ಗೊತ್ತಾಗ್ತಾ ಇದೆ. ಆದಷ್ಟು ಬೇಗ ಇದೆಲ್ಲದಕ್ಕೂ ನಾನೊಂದು ದಾರಿ ತೋರಿಸ್ತೀನಿ. ಬೇಗನೆ ಒಂದು ತೀರ್ಮಾನ ತಗೋತೀನಿ. ಶ್ರೀಮಂತ ಬಡವ ಎನ್ನುವ ಯಾವ ತಾರತಮ್ಯ ಕೂಡ ಇಲ್ಲದೆ ಈ ಶಾಲೆಯನ್ನು ನಡೆಸ್ತೀನಿ. ನಿನ್ನಂತಹ ವಿದ್ಯಾರ್ಥಿ ಈ ದೇಶದ ಬೆನ್ನೆಲುಬು. ಪ್ರಿನ್ಸಿಪಲ್ ಸರ್, ನನ್ನ ಹಾಗೆ ಯಾರೂ ಕೂಡ ಈ ಶಾಲೆಯಲ್ಲಿ ಕಷ್ಟವನ್ನು ಪಡಬಾರ್ದು. ಹಾಗೆ ವೆಣ್ಣಿಲ ಹೇಳಿದಾಗ ಹಾಸಿನಿ ಮತ್ತು ಗೋಪಾಲ್ ಬಂದು ವೆಣ್ಣಿಲನ್ ಜೊತೆ ಕ್ಷಮೆ ಕೇಳಿದ್ರು. ವೆಣ್ಣಿಲಾ, ನಾವಿಬ್ರು ನಿನ್ನ ತುಂಬಾ ಅವಮಾನ ಮಾಡುವ ಹಾಗೆ ಮಾತಾಡ್ಬಿಟ್ವಿ. ಇನ್ ಮುಂದೆ ಹಾಗೆ ಮಾತಾಡಲ್ಲ. ಇನ್ನು ನಾವೆಲ್ಲರೂ ಫ್ರೆಂಡ್ಸ್. ನನಗೆ ತುಂಬಾ ಸಂತೋಷ ಆಗ್ತಿದೆ. ಆಗ ವಸುಂಧರ ಮೇಡಮ್ ಫ್ಯಾಷನ್ ಶೋ ಕಾಂಪಿಟೇಷನ್ನ ರಿಸಲ್ಟ್ ಹೇಳ್ತಾ ಇದ್ರು. ಇಲ್ಲಿ ನೋಡಿ ಮಕ್ಳೇ, ಇವತ್ತು ಫ್ಯಾಷನ್ ಶೋ ಕಾಂಪಿಟೇಷನ್ ಅಲ್ಲಿ ಯಾರು ವಿನ್ ಆಗಿದ್ದು ಅಂದ್ರೆ ಹೇಳದಾ ಹೇಳದಾ ಹೇಳ್ತೀನಿ, ನೀವೆಲ್ಲರೂ ಬಹುಮಾನ ಪಡ್ಕೊಳ್ತಾ ಇದ್ದೀರಾ. ಎಲ್ಲ ವಿದ್ಯಾರ್ಥಿಗಳು ಸೇರಿ ವೆಣ್ಣಿಲನ ಕರ್ಕೊಂಡು ವಸುಂಧರ ಮೇಡಮ್ ಹತ್ರ ಬಂದ್ರು. ವಸುಂಧರ ಮೇಡಮ್ ವೆಣ್ಣಿಲನಿಗೆ ಗಿಫ್ಟ್ ಕೊಟ್ರು. ಹೀಗೆ ವೆಣ್ಣಿಲನ್ ಜೊತೆ ಎಲ್ಲರೂ ಸಂತೋಷವಾಗಿ ಮಾತಾಡ್ತಾ ಇದ್ರು. ವೆಣ್ಣಿಲ ತುಂಬಾನೇ ಸಂತೋಷ ಪಡ್ತಾ ಇದ್ಲು. ಅವಳಿಗೆ ಇಷ್ಟ ಆದವರ ಜೊತೆ ಅವಳ ಮದುವೆ ಆಗ್ತಾ ಇದೆ ಅಂತ. ಅಷ್ಟರಲ್ಲಿ ವೆಣ್ಣಿಲನ ತಾತ ಬಂದ್ರು. ಏನಮ್ಮ ಅಷ್ಟಕ್ಕೆ ಇಷ್ಟೊಂದು ನಾಚಿಕೆ ಪಡ್ತಾ ಇದ್ದೀಯಾ? ಸ್ವಲ್ಪ ನಾಚಿಕೆನ ಇಟ್ಕೋ. ಯಾಕೆ ಅಂದ್ರೆ ನಿನಗೆ ಇಷ್ಟವಾದವನ ಜೊತೆನೆ ನಿನ್ನ ಮದುವೆಯನ್ನು ಮಾಡಿಸ್ತಾ ಇದ್ದೀನಿ. ನನಗೆ ತುಂಬಾನೇ ಸಂತೋಷ ಆಗ್ತಿದೆಯಮ್ಮ. ನಿಮ್ ತಂದೆ ತಾಯಿ ತೀರ್ಕೊಂಡ್ಮೇಲೆ ನಿನ್ ಮದ್ವೆನ ಹೇಗೆ ಮಾಡ್ತೀನಿ ಅಂತ ಆಲೋಚನೆಯನ್ನು ಮಾಡ್ತಾ ಇದ್ದೆ. ನಿನ್ನ ಮನ್ಸಿಗೆ ತಕ್ಕ ಹಾಗೆ ನಿನಗೆ ಒಂದು ಒಳ್ಳೆ ಹುಡುಗನ ನೋಡಿ ನಾ ಮದ್ವೆ ಮಾಡ್ತೀನೋ ಇಲ್ವೋ, ಸತ್ತೋಗ್ಬಿಡ್ತೀನೋ ಅಂತ ಆಲೋಚನೆ ಮಾಡ್ತಾ ಇದ್ದೆ. ಆದ್ರೆ ನಿನ್ನ ಮನ್ಸಿಗೆ ಇಷ್ಟವಾದ ಹುಡುಗನ್ ಜೊತೆ ನಿನ್ನ ಮದ್ವೆ ಆಗ್ತಿದೆ. ನಿನ್ನ ಮದ್ವೆ ಜೊತೆಗೆ ಹಾಸಿನಿಗೂ ಮದ್ವೆ ಮಾಡ್ಬಿಟ್ರೆ ನನ್ನ ಜವಾಬ್ದಾರಿ ಕಡಿಮೆ ಆಗುತ್ತೆ. ತಾತಯ್ಯ, ಇಷ್ಟೊತ್ತಾದ್ರೂ ಹಾಸಿನಿ ಬರ್ಲೇ ಇಲ್ಲ. ಹೌದು, ನನ್ ಮದ್ವೆಗಾದ್ರೂ ಬರ್ತಾಳ ಇಲ್ಲ? ಬರ್ತಾಳಮ್ಮ, ಅವಳು ಇಷ್ಟೊತ್ತಿಗೆ ಬರ್ತಾ ಇರ್ಬೇಕು. ನೀನಂದ್ರೆ ಅವಳಿಗೆ ತುಂಬಾ ಇಷ್ಟ ಅಲ್ವಾ? ನಿನ್ ಮದ್ವೆಗೆ ಬರದೆ ಹೋಗ್ಬಿಡ್ತಾಳಾ? ಹಾಗೆ ಹೇಳ್ತಾ ಇದ್ದಂಗೆ ಅಲ್ಲಿಗೆ ಆಸಿನಿ ಬಂದ್ಲು. ಆಸಿನಿನ ನೋಡಿ ಬೆಣ್ಣಿಲ ತುಂಬಾ ಸಂತೋಷಪಟ್ಲು. ಏನೇ ಇಷ್ಟೊಂದು ತಡವಾಗಿ ಬರ್ತಾ ಇದ್ದೀಯಾ? ನೀನ್ ಕೂಡ ಯಾರೋ ಹಾಗೆ ಬಂದ್ರೆ ಹೇಗೇನೆ? ಅಯ್ಯೋ ಅಕ್ಕ, ನನ್ನನ್ನು ಕ್ಷಮಿಸು. ನಾನು ಮೊದ್ಲೇ ಡಾಕ್ಟರ್, ಇನ್ನು ನನ್ಗೆ ಕೆಲ್ಸ ಇರಲ್ವಾ? ನೀನೇ ಹೇಳ್ ನೋಡೋಣ. ಮಳೆ ಬೇರೆ ಜಾಸ್ತಿ ಆಗ್ತಿದೆ, ಮಳೆಯಲ್ಲಿ ರೋಗಿಗಳು ಕೂಡ ಜಾಸ್ತಿನೇ. ಹಾಗಿರುವಾಗ ನನ್ನಿಂದ ಹೇಗಕ್ಕ ಬರಲು ಸಾಧ್ಯ? ನಿನ್ನ ಮದ್ವೆಗೋಸ್ಕರ ಎಂಥ ಪರಿಸ್ಥಿತಿಯಲ್ಲಿ ನಾನು ಬಂದಿದ್ದೀನಿ ಅಂತ ಗೊತ್ತಾ? ಸಾಕಮ್ಮ ಡಾಕ್ಟರೇ, ನೀವು ಜಾಸ್ತಿ ಮಾತಾಡ್ಬೇಡಿ. ಅವತ್ತು ಹುಡ್ಗನ ನೋಡ್ಲಿಕ್ಕೆ ಬಾ ಅಂತ ಕರೆದಾಗ ಯಾಕೆ ನೀ ಬರ್ಲಿಲ್ಲ? ನನ್ಕಿಂತ ನಿನ್ಗೆ ನಿನ್ ಕೆಲ್ಸನೇ ಮುಖ್ಯನಾ? ಅಯ್ಯೋ ಅಕ್ಕ, ಹಾಗೆಲ್ಲ ಮಾತಾಡ್ಬೇಡ. ಅವತ್ತು ಇಂಪಾರ್ಟೆಂಟ್ ಒಂದು ದೊಡ್ಡ ಆಪರೇಷನ್ ಇತ್ತಕ್ಕ. ಸರಿ, ಅಕ್ಕ ತಂಗಿ ಇಬ್ರು ಹೀಗೇನೆ ಮಾತಾಡ್ಕೊಂಡಿರ್ತೀರಾ ಅಥವಾ ಊಟ ಮಾಡ್ತೀರಾ? ನಾಳೆನೇ ಮದುವೆ, ಊಟ ಮಾಡಿ ಚೆನ್ನಾಗಿ ಮಲ್ಕೋಬೇಕಲ್ವಾ? ಯಾಕೆ ಅಂದ್ರೆ ನಾಳೆ ಹಾಡ್ಬೇಕು, ಕುಣಿಬೇಕು. ಶಿವಯ್ಯ ಹಾಗೆ ನಗ್ತಾ ಇರುವಾಗ ಆಸಿನಿ ಅವರನ್ನು ನೋಡಿ ನಗ್ತಾ ಇದ್ಲು. ಬೆಣ್ಣಿಲ ನಾಚಿಕೆ ಪಡ್ತಾ ಇದ್ಲು. ಈ ಕಡೆ ಶಿವಯ್ಯ ಮದುವೆ ಕೆಲ್ಸವನ್ನು ಮಾಡಲು ಹೋದ್ರು. ಅಷ್ಟರಲ್ಲಿ ಆಸಿನಿ, ಏನಕ್ಕ ನಾನೊಬ್ಳು ಬಂದಿದ್ದೀನಿ, ತಂಗಿನ ನೋಡ್ದಿ ನಿನ್ ಮುಖ ಇಷ್ಟೊಂದು ಸಂತೋಷದಲ್ಲಿ ಇದೆ. ನಿನ್ನ ನೋಡಿದ್ರೆ ಆ ಚಂದಮಾಮ ಕೂಡ ನಾಚಿಕೆ ಪಡ್ತಾನೆ. ಏನಕ್ಕ ಭಾವ ನಿನ್ಗೆ ಅಷ್ಟು ಇಷ್ಟ ಆಗ್ಬಿಟ್ರಾ? ಹೌದು, ಮದುವೆಗೆ ಮುಂಚೆ ಭಾವನ ನನ್ಗೆ ತೋರಿಸ್ತೀಯಾ ಇಲ್ವಾ? ಹಾಗೆ ಅಲ್ಲ ಕಣೆ, ಅವತ್ತು ಹುಡ್ಗ ನೋಡಕ್ಕೆ ಕರ್ದಾಗ ನೀನು ಬಂದ, ಆವಾಗ್ಲೇ ಬಂದಿದ್ರೆ ನಿನ್ನ ನಿನ್ ಭಾವನ್ ಜೊತೆ ಪರಿಚಯ ಮಾಡಿಸ್ತಾ ಇದ್ದೆ. ನೀನು ಬರ್ಲೇ ಇಲ್ವಲ್ಲ. ಸರಿ ಪರವಾಗಿಲ್ಲ ಬಿಡು, ಇವತ್ ಸಂಜೆ ನಿನ್ ಭಾವನನ್ನ ನೋಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದರೆ ಆವಾಗ ಪರಿಚಯ ಮಾಡಿಸ್ತೀನಿ. ಏನಕ್ಕ ಅಷ್ಟರಲ್ಲಿ ಭಾವ ರಹಸ್ಯವಾಗಿ ನಿನ್ನ ನೋಡ್ಲಿಕ್ಕೆ ಬರ್ತಾ ಇದ್ದಾರಾ? ಸರಿ, ಭಾವನ ನನ್ ಜೊತೆ ಬಿಡು, ನಾನ್ ಸ್ವಲ್ಪೊತ್ತು ಆಟಾಡ್ಸ್ತೀನಿ. ಅಯ್ಯಯ್ಯೋ ಬೇಡ ಕಣೇ, ನಿಮ್ ಭಾವ ತುಂಬಾ ಪಾಪ, ನಿನ್ ಗಲಾಟೆನ ಅವ್ರ ಜೊತೆ ತೋರ್ಸ್ಬೇಡ. ಏನಕ್ಕ ಅಷ್ಟು ಬೇಗ ನಿನ್ ಗಂಡನಿಗೆ ಸಪೋರ್ಟ್ ಮಾಡ್ತಾ ಇದ್ದೀಯಾ? ಇನ್ನು ಮದ್ವೆನೂ ಆಗಿಲ್ಲ, ಅಷ್ಟು ಬೇಗ ನನ್ನನ್ನೇ ಮರಿತಾ ಇದ್ದೀಯಾ? ಹೀಗೆ ಆಸಿನಿ ತಮಾಷೆಗೆ ಹೇಳ್ತಾ ಇದ್ದಂಗೆ ವೆಣ್ಣಿಲನ ಕಣ್ಣಲ್ಲಿ ಕಣ್ಣೀರು ಬಂತು. ಆಗ ವೆಣ್ಣಿಲನ ನೋಡಿ ಆಸಿನಿ, ಅಯ್ಯೋ ಏನಕ್ಕ ಇಷ್ಟಕ್ಕೆ ನೀನು ಅಳ್ತಾ ಇದ್ದೀಯಾ? ನಾನೇನೋ ತಮಾಷೆ ಮಾಡ್ದೆ ಅದಕ್ಕೆ ಅಳದ? ತಂದೆ ತಾಯಿ ತೀರ್ಕೊಂಡ್ಮೇಲೆ ಎಷ್ಟು ಪ್ರೀತಿಯಿಂದ ಒಂದು ತಾಯಿಯ ಸ್ಥಾನದಲ್ಲಿ ನಿಂತು ನಿನ್ನ ನಾನು ಬೆಳೆಸಿದ್ದೀನಿ. ಇಲ್ಲ ಕಣೆ, ನನಗೆ ನೀನೇ ಮುಖ್ಯ. ನಿನಗಿಂತ ಈ ಪ್ರಪಂಚದಲ್ಲಿ ನನಗೆ ಏನೂ ಮುಖ್ಯ ಇಲ್ಲ. ನಿಮ್ ಭಾವ ಕೂಡ ನೀನಾದ್ಮೇಲೇನೆ. ಹೀಗೆ ವೆಣ್ಣಿಲ ಕಣ್ಣೀರನ್ನು ಹಾಕ್ತಾ ಮಾತಾಡ್ತಾ ಇರುವಾಗ ಆಸಿನಿ ಅವಳ ಅಕ್ಕನನ್ನು ತಬ್ಬಿಕೊಂಡು ಕಣ್ಣೀರಾಕಿದ್ಲು. ಅಷ್ಟರಲ್ಲಿ ಶಿವಯ್ಯ ಬಂದ್ರು. ಅಳ್ತಾ ಇರುವ ಅಕ್ಕ ತಂಗಿಯರಿಬ್ಬರನ್ನು ನೋಡಿದ್ರು. ಏನಮ್ಮ, ಮದ್ವೆ ಮಾಡಿ ಗಂಡನ್ ಮನೆಗೆ ಹೋಗುವ ಅಳು ಇವಾಗನೇ ಆರಂಭಿಸ್ಬಿಟ್ಟಿದೀರಾ? ಇವಾಗ ನೀವಿಬ್ರು ಸಂತೋಷವಾಗಿರುವ ಕ್ಷಣ, ಇವಾಗೆಲ್ಲ ಅಳ್ಬಾರ್ದು. ಸರಿ ಸರಿ ಬನ್ನಿ, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ. ಹಾಗೆ ಹೇಳಿ ವೆಣ್ಣಿಲ ಆಸಿನಿನ ಊಟ ಮಾಡ್ಲಿಕ್ಕೆ ಕರ್ಕೊಂಡೋದ್ರು. ಹೀಗೆ ಆ ದಿನ ಸಂಜೆ ತನಗೆ ಗಂಡನಾಗುವನನ್ನು ಪರಿಚಯ ಮಾಡಿಸ್ಲಿಕ್ಕೆ ವೆಣ್ಣಿಲ ಆಸಿನಿಯನ್ನು ಕರೆದ್ಲು.
ನೋಡೇ, ನಾನ್ ಮೊದ್ಲೇ ಹೇಳ್ತಾ ಇದ್ದೀನಿ, ಅವ್ರು ಚೆನ್ನಾಗಿಲ್ಲ, ಹಾಗಿದ್ದಾರೆ ಹೀಗಿದ್ದಾರೆ ಅಂತ ತಮಾಷೆ ಮಾಡ್ಬಾರ್ದು. ಮತ್ತೆ ಅವ್ರ ಜೊತೆ ಆ ಕ್ವಶನ್ ಈ ಕ್ವಶನ್ ಅಂತ ಕ್ವಶನ್ ಎಲ್ಲ ಕೇಳಿ ಅವ್ರನ್ನ ಆಟಾಡ್ಸ್ಬಾರ್ದು, ಸರಿನಾ? ಅಕ್ಕ, ನೀನು ಹುಷಾರಾಗಿದ್ದೀಯಾ, ನನ್ನ ನಂಬು, ನಾನಿನ್ ತೊಂದ್ರೆ ಕೊಡಲ್ಲ. ಸರಿ ಕಣೆ, ನೀನು ಇಲ್ಲೇ ಇರು, ನಾನು ಹೋಗಿ ಭಾವನ ಕರ್ಕೊಂಬರ್ತೀನಿ, ಎಲ್ಲಿಗೂ ಹೋಗ್ಬೇಡ. ಹಾಗೆ ಅಂತ ಹೇಳಿ ವೆಣ್ಣಿಲಾ ಅಲ್ಲಿಂದ ಕರ್ಕೊಂಬರ್ಲಿಕ್ಕೆ ಹೋದ್ಲು. ಅಷ್ಟರಲ್ಲಿ ತನ್ನ ಅಕ್ಕನನ್ನು ಮದುವೆ ಮಾಡ್ಕೊಳ್ಳೋ ಹುಡುಗ ಹೇಗಿರ್ತಾನೆ ಅಂತ ಹಾಸಿನಿ ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ಲು. ಅಷ್ಟರಲ್ಲಿ ವೆಣ್ಣಿಲನ್ ಜೊತೆ ಒಬ್ಬ ವ್ಯಕ್ತಿ ಬರುವುದನ್ನು ನೋಡಿದ್ಲು. ಹಾಸಿನಿಯ ಕಣ್ಣು ಯಾಕೋ ಮಂಕಾದ ರೀತಿ ಇತ್ತು. ತಕ್ಷಣ ಕಣ್ಣನ್ನು ಉಜ್ಜಿಕೊಂಡು ನೋಡಿದ್ಲು. ಒಂದೇ ಸಲ ಎದೆ ಬಡಿದಂತಾಯಿತು. ಅಕ್ಕನ್ ಜೊತೆ ಬರುವ ವ್ಯಕ್ತಿಯನ್ನು ನೋಡ್ತಾ ನಿಂತಿದ್ಲು. ಇಲ್ ನೋಡೆ, ಇವ್ರೇ ನಿನ್ ಭಾವ, ಇವ್ರ ಹೆಸರು ಸುರೇಶ್. ಏನೇ ಭಾವನ ನೋಡ್ಬೇಕು ಅಂದೆ, ಇವಾಗ ಏನು ಮಾತಾಡ್ತಾ ಇಲ್ಲ, ನೋಡ್ಕೊಂಡೇ ನಿಂತ್ಕೊಂಡಿರ್ತೀಯ ಏನು? ನೀಲ ಅವಳ ತಂಗಿಯನ್ನು ಕರಿತಾ ಇದ್ದಂಗೆ ಅವಳು ಬೇರೆ ಲೋಕದಲ್ಲೇ ಇದ್ಲು. ತನ್ನ ತಂಗಿಯನ್ನು ಒಮ್ಮೆ ತಬ್ಬಿಕೊಂಡು ಮತ್ತೆ ಕರೆದ್ಲು. ಸುರೇಶ್ನನ್ನು ನೋಡಿ ನಗುತ್ತಾ ನಗದಿರುವ ರೀತಿ ಮಾಡಿದ್ಲು. ಆವಾಗ ಸುರೇಶ್, ನಾವಿಬ್ರು ಎಲ್ಲೋ ನೋಡಿದೀವಿ, ನನಗೆ ನಿಮ್ನ ನೋಡಿದ ರೀತಿಯೇ ಅನ್ಸ್ತಾ ಇದೆ. ಹೌದೌದು, ನಿಮಗೆ 3 ತಿಂಗಳ ಹಿಂದೆ ಒಂದು ಆಕ್ಸಿಡೆಂಟ್ ಆಗಿತ್ತು. ಅಲ್ಲಿ ನಾವು ಒಂದು ಕ್ಯಾಂಪನ್ನು ಅರೇಂಜ್ ಮಾಡಿದ್ದು. ಆವಾಗ ನಿಮಗೆ ಆದ ಅಪಘಾತದಿಂದ ನಿಮ್ನ ನಾನು ಟ್ರೀಟ್ಮೆಂಟ್ ಮಾಡಿ ನಾನೇ ಕಾಪಾಡಿದ್ದು. ಓಹೋ, ಹಾಗಾದ್ರೆ ನೀವಿಬ್ರು ನೋಡ್ಕೊಂಡಿದ್ದೀರಾ? ಸರಿ ಸರಿ, ನೀವಿಬ್ರು ಮಾತಾಡ್ತಾ ಇರಿ, ನಾನ್ ನಿಮ್ಮಿಬ್ರಿಗೂ ಕುಡಿಯಕ್ಕೆ ತಿನ್ಲಿಕ್ಕೆ ಏನಾದ್ರೂ ತಗೊಂಬರ್ತೀನಿ. ಇಲ್ಲ ಬೇಡಕ್ಕ, ನೀವಿಬ್ರು ಮಾತಾಡ್ತಾ ಇರಿ, ನಂಗೆ ಯಾಕೋ ಸ್ವಲ್ಪ ತಲೆನೋವಾಗ್ತಿದೆ, ನಾನು ರೂಮಿಗೆ ಹೋಗಿ ಮಲ್ಕೋತೀನಿ. ಹಾಗೆ ಹೇಳಿ ಹಾಸಿನಿ ತನ್ನ ರೂಮಿಗೆ ಹೋಗಿ ಮಲ್ಕೊಂಡ್ಲು. ಹೀಗೆ ವೆಣ್ಣಿಲಾ ಸುರೇಶ್ ಜೊತೆ ನಗುತ್ತಾ ಮಾತನಾಡಿದ್ಲು. ಆ ನಂತರ ಮಾತೆಲ್ಲ ಮುಗಿದ ನಂತರ ತನ್ನ ತಂಗಿಯ ರೂಮಿಗೆ ಹೋದ್ಲು. ಅಲ್ಲಿ ಹೋಗ್ತಾ ಇದ್ದಂಗೆ ಅಳ್ತಾ ಇರುವ ಹಾಸಿನಿಯನ್ನು ನೋಡಿದ್ಲು. ಏನೇ ಏನೇ ಆಯ್ತು, ಯಾಕೆ ನೀ ಅಳ್ತಾ ಇದ್ದೀಯಾ? ಮೈಗೇನಾದ್ರೂ ಹುಷಾರಿಲ್ವಾ? ಏನೇ ಆಯ್ತು ಹಾಸಿನಿ? ಹೌದಕ್ಕ, ಮೈ ಯಾಕೋ ಸ್ವಲ್ಪ ಸರಿ ಇಲ್ಲ. ಸರಿ ಕಣೆ, ಬಾ ಊಟ ಮಾಡೋಣ, ಸರಿಯಾಗುತ್ತೆ. ಇವತ್ತು ನಿನ್ ಭಾವನ್ ಜೊತೆ ಕೂತ್ಕೊಂಡು ಊಟ ಮಾಡೋಣ. ಆ ಕ್ಯಾಂಪಲ್ಲಿ ಭಾವನ ನೀನು 2 ವಾರ ತುಂಬಾ ಚೆನ್ನಾಗಿ ನೋಡ್ಕೊಂಡೆ ಅಂತೆ, ಇವಾಗಷ್ಟೇ ನಿಮ್ ಭಾವ ಹೇಳಿದ್ರು. ಸರಿ ಬಾ ಊಟ ಮಾಡೋಣ, ಅಲ್ಲೋ ಕೂತ್ಕೋ, ನಾನೆಲ್ಲ ರೆಡಿ ಮಾಡ್ತೀನಿ. ವೆಣ್ಣಿಲಾ ಹೇಳ್ತಾ ಇದ್ದಂಗೆ ಹಾಸಿನಿ ತನ್ನೊಳಗೆ ತಾನೇ ಅಳ್ತಾ ಇದ್ಲು. ಹೀಗೆ ಹಾಸಿನಿ ಬರ್ತೀನಿ ಅಂತ ಹೇಳಿದಿಕ್ಕೆ ವೆಣ್ಣಿಲಾ ಅವರ 3 ಜನಕ್ಕೂ ಊಟವನ್ನು ಬಡಿಸಿದ್ಲು. ಹೀಗೆ 3 ಜನ ಒಟ್ಟಿಗೆ ಕೂತು ತಿನ್ನೋಣ ಅಂತ ನೋಡಿದ್ರು. ಅಷ್ಟರಲ್ಲಿ ಚಂದ್ರಿಕಾ ತನ್ನ ಕೈಯಾರೆ ತನ್ನ ತಂಗಿಗೆ ಊಟವನ್ನು ತಿನ್ಸುವಾಗ ಅಷ್ಟರಲ್ಲಿ ಹಾಸಿನಿಗೆ ವಾಂತಿ ಬರುವ ರೀತಿ ಆಯಿತು. ತಕ್ಷಣ ಅವಳು ಅಲ್ಲಿಂದ ಓಡಿಯೋಗಿ ವಾಂತಿಯನ್ನು ಮಾಡಿದ್ಲು. ವೆಣ್ಣಿಲಾ ಸುರೇಶ್ ಗೊಂದಲಪಟ್ರು. ಹಾಸಿನಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟ್ಲಿಂದ ಮನೆಗೆ ಬಂದ ನಂತರ ಎಲ್ಲರೂ ಮೌನವಾಗಿ ಕೂತಿದ್ರು. ಅಷ್ಟರಲ್ಲಿ ಶಿವಯ್ಯ, ಏನಮ್ಮ, ಏನಾಯ್ತು? ಹೌದು, ಡಾಕ್ಟರ್ ಏನ್ ಹೇಳಿದ್ರು? ತಾತಯ್ಯ, ಏನು ಅಂತ ಕೇಳಿ. ಇವಾಗೇನು ಅವಳು ಚಿಕ್ಕ ಹುಡುಗಿ ಅಲ್ಲ, ಅವಳು ನಮ್ಗಿಂತ ಬೆಳೆದು ಬಿಟ್ಟಿದ್ದಾಳೆ. ಇವಾಗ ಅವಳು ಹೊಟ್ಟೆಯಲ್ಲಿ 3 ತಿಂಗಳು. ಆ ಮಾತು ಕೇಳಿ ಶಿವಯ್ಯನಿಗೆ ಎದೆ ಬಡಿದಂತಾಯಿತ್ತು. ಶಿವಯ್ಯ ದುಃಖ ಪಟ್ಕೊಂಡು, ಹಾಸಿನಿ, ನಿನ್ನ ಅಕ್ಕ ಹೇಳೋದು ನಿಜಾನ? ಮದುವೆಯಾಗದೆ ನೀನು ಗರ್ಭಿಣಿ ಆಗಿದೀಯಾ ಅಂತ ವಿಚಾರ ಗೊತ್ತಾದ್ರೆ ನಮ್ ಮರ್ಯಾದೆಯೇ ಹೋಗ್ಬಿಡುತ್ತೆ. ಈ ರೀತಿ ಮಾಡಿದ್ಯಲ್ಲ, ನಿನಗಿದು ತಪ್ಪು ಅಂತ ಅನ್ಸಿಲ್ವಾ? ಆ ಹುಡುಗ ಯಾರಮ್ಮ? ಅವನು ಎಲ್ಲಿದ್ದಾನೆ? ಅವನ್ನ ಬರ್ಲಿಕ್ಕೇಳು. ನಿನ್ನ ಅಕ್ಕನ್ ಜೊತೆ ನಿನಗೂ ಕೂಡ ಮದ್ವೆ ಮಾಡಿಸ್ತೀನಿ. ಹೇಳಮ್ಮ, ನಿನ್ನ ಹೊಟ್ಟೆಯಲ್ಲಿರುವ ಮಗುಗೆ ತಂದೆ ಯಾರಮ್ಮ? ಶಿವಯ್ಯ ಹೀಗೆ ಮಾತಾಡ್ತಾ ಇರುವಾಗ ಹಾಸಿನಿ ಏನು ಮಾತನಾಡದೆ ಮೌನವಾಗಿದ್ಲು. ಅದನ್ನು ನೋಡಿ ಹಾಸಿನಿಗೆ ಕೋಪ ಬಂದು ಒಂದು ಏಟು ಕೊಟ್ಲು. ಏಳೆ, ಏನೇ ಬಾಯಿ ಮುಚ್ಕೊಂಡಿದ್ದೀಯಾ? ತಾತಯ್ಯ ಕೇಳ್ತಾ ಇದ್ದಾರಲ್ವಾ, ನಿನ್ನ ಹೊಟ್ಟೆಯಲ್ಲಿರುವ ಮಗುಗೆ ತಂದೆ ಯಾರೇ? ಒಂದು ಕಡೆ ಶಿವಯ್ಯ, ಇನ್ನೊಂದು ಕಡೆ ವೆಣ್ಣಿಲಾ ಇಬ್ರು ಕೇಳ್ತಾ ಇದ್ದಾಗ ಹಾಸಿನಿ ಅವಳ ಕೈಯನ್ನು ಸುರೇಶ್ ಬಳಿ ತೋರ್ಸಿದ್ಲು. ಅಷ್ಟೇ, ಎಲ್ಲರೂ ಶಾಕ್ ಆದ್ರು. ಅವರ ಜೊತೆ ಸೇರಿ ಸುರೇಶ್ ಕೂಡ ಶಾಕ್ ಆದ. ಏನಮ್ಮ, ನಾಳೆ ಬೆಳಿಗ್ಗೆ ನಿನ್ನ ಅಕ್ಕನ ಕುತ್ತಿಗೆಯಲ್ಲಿ ತಾಳಿ ಕಟ್ಟುವವರು ಅವರು. ಅವ್ರನ್ನ ನೋಡಿ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗುಗೆ ಅವರೇ ತಂದೆ ಅಂತ ಹೇಳ್ತಾ ಇದೀಯಾ? ಏನಮ್ಮ ನೀನ್ ಹೇಳೋದು? ಆಟಾಡ್ಸಕ್ಕೆ ಇದು ಸಮಯ ಅಲ್ಲ ಕಣೆ, ನಿಜ ಏನು ಅಂತ ಹೇಳೆ. ನಿಜನೇ ಅಕ್ಕ, ನಾನು ಹೇಳೋದು ನಿಜ. ಕ್ಯಾಂಪಲ್ಲಿರುವಾಗ ನಾವಿಬ್ರು ಒಂದು ದಿನ ಒಂದೇ ರೂಮಲ್ಲಿದ್ದೋ. ಅವರು ಸ್ವಲ್ಪ ಕುಡ್ದಿದ್ರು. ಅವರಿಗೆ ಏನ್ ನಡೀತು ಅಂತಾನೆ ಗೊತ್ತಿಲ್ಲ. ಅವರು ಕುಡ್ದಿರೋದ್ರಿಂದ ಏನಾಯಿತು ಅಂತ ಅವ್ರಿಗೂ ಕೂಡ ಯೋಚನೆನೇ ಇಲ್ಲ. ಕ್ಯಾಂಪಲ್ಲಿ ಅವರಿಗೆ ಎಲ್ಲ ರೀತಿಯ ಸೇವೆಯನ್ನು ಮಾಡ್ತಾ ಇದ್ದೆ. ಅವ್ರನ್ನ ಇಷ್ಟಪಟ್ಟೆ. ಆದ್ರೆ ಒಂದಿನ ಕೂಡ ನನ್ನ ವಿಷಯ ಅವರಿಗೆ ಹೇಳಲಿಲ್ಲ. ಕೊನೆಯ ದಿನ ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳ್ಬೇಕು ಅಂತ ಇದ್ದೆ. ಆ ವಿಷಯವನ್ನು ಅವರಿಗೆ ಹೇಳ್ಬೇಕು ಅಂತ ಬಂದೆ. ಆದ್ರೆ ಅವ್ರಿಗೆ ಇಲ್ಲ ಅಂತ ಗೊತ್ತಾಯಿತು. ಅಂದಿನಿಂದ ಅವರನ್ನು ಪ್ರೀತಿ ಮಾಡುತ್ತಾ ಅವ್ರನ್ನ ಹುಡುಕ್ತಾ ಇದ್ದೀನಿ. ಅವರೇ ಅಕ್ಕನಿಗೆ ಆಗುವಂತಹ ಗಂಡ ಅಂತ ವಿಷಯ ಗೊತ್ತಾದ್ಮೇಲೆ ನನ್ನ ಪ್ರೀತಿನ ಹೇಳಲಿಲ್ಲ. ನನ್ನ ಮನಸ್ಸಲ್ಲೇ ಇಟ್ಕೊಂಡು ಕೊರಗಿ ಕೊರಗಿ ಸಾಯ್ತಾ ಇದ್ದೆ. ಹೀಗೆ ಹಾಸಿನಿ ಹೇಳಿದಾಗ ವೆಣ್ಣಿಲ ಕಣ್ಣೀರು ಹಾಕುತ್ತಾ ತನ್ನ ತಂಗಿಯನ್ನು ತಬ್ಬಿಕೊಂಡ್ಲು. ಅಯ್ಯೋ ದೇವ್ರೆ, ನನ್ನ ತಂಗಿಗೆ ಎಷ್ಟೊಂದು ಕಷ್ಟವನ್ನು ತಂದಾಕ್ಬಿಟ್ಟೆ ದೇವ್ರೆ. ನಿಜವಾಗ್ಲೂ ನೀನು ಒಳ್ಳೆಯವಳು ಕಣೆ. ನಾನ್ ಸಂತೋಷವಾಗಿರ್ಬೇಕು ಅಂತ ನಿನ್ನ ಪ್ರೀತಿನೇ ಮುಚ್ಚಾಕ್ಬಿಟ್ಟ. ನೀನು ಪ್ರೀತಿ ಮಾಡಿದ ಹುಡುಗನ ನನಗೆ ಕಾಣಿಕೆಯಾಗಿ ಕೊಡ್ಬೇಕು ಅಂತ ಇದ್ದ. ನಿನ್ನಂತ ತಂಗಿ ಸಿಗೋದು ನನ್ ಪುಣ್ಯನೇ. ಇವಾಗ ಏನಮ್ಮ ಮಾಡೋದು? ನನ್ ತಂಗಿ ಹೊಟ್ಟೆಯಲ್ಲಿ ಹುಟ್ಟುವಂತಹ ಮಗುಗೆ ಇವರೇ ತಂದೆ ಅಂತ ಗೊತ್ತಾದ್ಮೇಲೆ ಏನ್ ತಾತಯ್ಯ ಮಾಡೋದು? ನಾಳೆ ಇಟ್ಟಿರುವ ಮುಹೂರ್ತದಲ್ಲಿ ಇವರಿಬ್ಬರಿಗೆ ಮದ್ವೆ ಮಾಡೋದೇ ಒಳ್ಳೇದು. ಅದೇ ಸರಿ ತಾತ. ಅಕ್ಕ ಬೇಡಕ್ಕ, ನಿನ್ ಕೈಯಾರೆ ನಿನ್ ಜೀವನನ ನೀನೇ ಹಾಳ್ ಮಾಡ್ಕೋಬೇಡ. ಭಾವ ಅಂದ್ರೆ ನಿನ್ಗೆ ಎಷ್ಟು ಇಷ್ಟ ಅಂತ ನನಗ್ ತುಂಬಾ ಚೆನ್ನಾಗಿ ಗೊತ್ತು. ನೀನೇ ಭಾವನ ಮದ್ವೆ ಮಾಡ್ಕೊಂಡು ಸಂತೋಷವಾಗಿರು. ಇಲ್ಲಿ ನೋಡು ಹಾಸಿನಿ, ಇನ್ನು ನಿನ್ ಜೀವನನ ಹಾಳ್ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡ್ಬೇಡ. ಇಲ್ಲ ಹೇಳೋದು ನಿಜಾನೇ. ಆ ದಿನ ನಾನು ಹೇಗಿದ್ದೆ, ನನ್ನ ಪರಿಸ್ಥಿತಿ ಹೇಗಿತ್ತು ಅಂತ ನನಗೇನೆ ಗೊತ್ತಾಗ್ಲಿಲ್ಲ. ನಾನು ಮಾಡಿದ ತಪ್ಪಿಗೆ, ನನ್ನಿಂದ ಆದ ತಪ್ಪಿಗೆ ನಾನೇ ಹಾಸಿನಿನ ಮದುವೆ ಮಾಡ್ಕೋತೀನಿ. ಹಾಗಾದ್ರೆ ಅಕ್ಕ ಜೀವನ?
ನೀನು ಏನು ಆಲೋಚನೆ ಮಾಡ್ಬೇಡ, ನಾವಿಬ್ರು ಸೇರಿ ಬೆಣ್ಣಿಲನಿಗೆ ಒಂದು ಒಳ್ಳೆ ಸಂಬಂಧವನ್ನು ನೋಡೋಣ. ಹೌದಪ್ಪ, ನೀನು ತುಂಬಾ ಒಳ್ಳೆ ಕೆಲ್ಸ ಮಾಡಿದ್ದೀಯ. ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಮಾಡುವುದೇ ಸರಿಯಾದ ತೀರ್ಮಾನ. ಇದು ತುಂಬಾ ಜನರಿಗೆ ಬರಲ್ಲ. ಒಳ್ಳೆ ಸಮಯದಲ್ಲಿ ಸರಿಯಾದ ತೀರ್ಮಾನವನ್ನು ತೆಗೆದಿದ್ದೀಯಾ. ಹೀಗೆ ತಾತಯ್ಯನ ಮಾತನ್ನು ಎಲ್ಲರೂ ಮೆಚ್ಚಿಕೊಂಡ್ರು. ಹೀಗೆ ಮರುದಿನ ಬೆಳಿಗ್ಗೆನೆ ಹಾಸಿನಿಗೂ ಸುರೇಶ್ಗೂ ಮದುವೆಯನ್ನು ಮಾಡಿದ್ರು. ತಂಗಿಯ ಮದುವೆಯನ್ನು ನೋಡಿ ಬೆಣ್ಣಿಲ ತುಂಬಾ ಸಂತೋಷಪಟ್ಲು. ಶಿವಯ್ಯ ಕೂಡ ತುಂಬಾ ಸಂತೋಷಪಟ್ರು. ಹೀಗೆ ದೊಡ್ಡ ಮನಸ್ಸು ಮಾಡಿ ತನ್ನ ತಂಗಿಗೆ ಮದುವೆಯನ್ನು ಮಾಡಿಸಿದ್ಲು. ಹಾಸಿನಿ ಅವಳು ಪ್ರೀತಿ ಮಾಡಿದ ಸುರೇಶನ್ನು ಮದುವೆಯಾಗಿ ಅವರಿಬ್ಬರು ಸಂತೋಷವಾಗಿ ಇದ್ರು.